ಜೀವನ ಪೂರ್ತಿ ಹೋರಾಡಿದ್ದು ಮೊಘಲರ ವಿರುದ್ಧ. ಮೊಘಲರು ಅಂದ್ರೆ ಮುಸಲ್ಮಾನರು ಅಂತ ಹೇಳ್ಬಾರ್ದ? ಪ್ರಚೋದನಕಾರಿ ಭಾಷಣ ಅಂದ್ರೆ ಯಾವುದು? ಇನ್ನು ಸ್ವಲ್ಪ ದಿನ ಹೋದ್ರೆ ನಮ್ಗೆ ಕೇಸರಿ ಕಂಡ್ರೆ ಆಗೋದಿಲ್ಲ, ಕೇಸರಿಯನ್ನ ನಿಷೇಧಿಸಬೇಕು, ಸಾಧು ಸಂತರೆಲ್ಲ ಕೇಸರಿ ಹಾಕಬಾರ್ದು, ಕೇಸರಿ ನೋಡಿದ್ರೆ ಪ್ರಚೋದನೆಯಾಗತ್ತೆ ಅಂದ್ರೆ ನಾವು ಏನ್ ಮಾಡ್ಬೇಕು ಎಂದು ಭಾಷಣಕಾರ Chakravarti Sulibele ಹೇಳಿದ್ದಾರೆ. ಸಾಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ 395ನೇ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಚೋದನಾಕಾರಿ ಭಾಷಣ ಯಾವುದು ಎಂದು ಈ ವೇಳೆ ಅವರು ಪ್ರಶ್ನೆ ಮಾಡಿದರು. ಇದಕ್ಕೂ ಮೊದಲು ಸಾಗರದ ಗಣಪತಿ ದೇವಸ್ಥಾನದಿಂದ ಆರಂಭಗೊಂಡ ಸಂಭ್ರಮದ ಶೋಭಾಯಾತ್ರೆ ನಗರಸಭಾ ರಂಗಮಂದಿರದಿಂದ ವೇದಿಕೆ ಕಾರ್ಯಕ್ರಮದವರೆಗೆ ಸಾಗಿತು. ವಿಎಚ್ಪಿ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಜಯಂತಿ ಉತ್ಸವ ಸಮಾರಂಭದಲ್ಲಿ ಪ್ರಭಾವಿ ಉಪನ್ಯಾಸ
ज्योतिर्नमोऽस्तु ते। शुभं करोतु कल्याणम् आरोग्यं सुखसम्पदा।
ಪೊಲೀಸರು ಕರೆಸಿ ಸಂತೋಷ ಕರೆಸಿ ಮಾತಾಡಿಸಿದ್ದಾರೆ. ಪ್ರಚೋದನಕಾರಿ ಭಾಷಣ ಮಾಡಬಾರದು. ಸಂತೋಷ್ ಪಕ್ಕದಲ್ಲಿ ಕೂತ್ಕೊಂಡಾಗ ನಿಧಾನ ಕೇಳ್ದ, ನೀವು ಮಾತಾಡಿ ಹೋಗ್ತೀರಾ, ನಾಳೆ ನನಗೆ ಬಹಳ ತೊಂದರೆ ಕೊಡ್ಬೋದು ಅಂತ ಒಂದು ಮನಸ್ಸಿನಲ್ಲಿ ಇರ್ಬೋದು. ಆದ್ರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ಯಾವುದು ಪ್ರಚೋದನಕಾರಿ ಅನ್ನೋದು ನನಗೆ ದೊಡ್ಡ ಪ್ರಶ್ನೆ. ಶಿವಾಜಿ ಮಹಾರಾಜರು ಬದುಕಿನ ಉದ್ದಕ್ಕೂ ಹೋರಾಟ ಮಾಡಿದ್ದು ಔರಂಗಜೇಬನ ವಿರುದ್ಧ. ಔರಂಗಜೇಬ ಮೊಘಲ ರಾಜ, ಮೊಘಲರು ಅಂದ್ರೆ ಮುಸಲ್ಮಾನರು ಅಂತ ಹೇಳ್ಬಾರ್ದ? ನೀವು ಕರೆಸಿರೋದೇ ಶಿವಾಜಿ ಜಯಂತಿಗೆ, ನಾನು ಹೇಳ್ಬಾರ್ದು ಅಂದ್ರೆ ಹೆಂಗೆ ಹೇಳಿ? ಆಯ್ತಪ್ಪ, ನೀವು ಊರಿನ ತುಂಬಾ ಕೇಸರಿ ಹಾಕಿದ್ದೀರಿ, ಊರಿನ ತುಂಬಾ ಅಲಂಕಾರ ಮಾಡಿದ್ದೀರಿ, ಇವತ್ತು ಊರಿನಲ್ಲಿ ನೀವು ಡಿಜೆ ಹಾಕೊಂಡು ಕುಡ್ಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಬಂದಿದ್ದೀರಿ. ನಿಮ್ಗೆ ಗೊತ್ತಿಲ್ಲ, ನೀವು ಈ ಕಡೆ ಬಂದ ನಂತರ ಒಂದು ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆ ಏನ್ ನಡೆದಿದೆ ಗೊತ್ತಾ? ನಮ್ಮ ಪ್ರಾರ್ಥನಾ ಮಂದಿರದ ಮುಂದೆ ಶಬ್ದ ಮಾಲಿನ್ಯವಾಗಿದೆ ಅಂತ ಒಂದು ಪ್ರತಿಭಟನೆ ಮಾಡಿದ್ದಾರೆ. ನೀವು ಹಾಕುವ ಜೈ ಶ್ರೀರಾಮ್ ಘೋಷಣೆಯೇ ಪ್ರಚೋದನಾಕಾರಿಯಾಗಿರುವಾಗ ಇನ್ನೊಂದು ಭಾಷಣ ಮಾಡಿ ಪ್ರಚೋದನೆ ಮಾಡಬೇಕು.
ಮಿತ್ರರು, ಸ್ವಲ್ಪ ದಿನ ಹೋಗ್ಲಿ, ಇನ್ ಸ್ವಲ್ಪ ದಿನ ಹೋಗ್ಲಿ, ನಮಗೆ ಕೇಸರಿ ಬಣ್ಣ ಕಂಡ್ರೆ ಆಗೋದಿಲ್ಲ, ಹೀಗಾಗಿ ಕೇಸರಿಯನ್ನ ನಿಷೇಧಿಸಬೇಕು, ಇನ್ನು ಮುಂದೆ ಈ ದೇಶದ ಸಾಧುಗಳೆಲ್ಲ ಬೇರೆ ಯಾವ್ದಾದ್ರೂ ಬಣ್ಣದ ಬಟ್ಟೆ ಧರಿಸ್ಲಿ ಅಂತ ಹೇಳಿದ್ರೆ ನಾವ್ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂದ್ರೆ ಕೇಸರಿ ನೋಡಿದ್ರೆ ಪ್ರಚೋದನೆ ಆಗುತ್ತೆ ಅಂದ್ರೆ ನಾವೇನ್ ಮಾಡ್ತಾ ಇರೋದು? ಮಿತ್ರ, ನನಗೆ ಬಹಳ ವಿಚಿತ್ರ ಅನ್ಸುತ್ತೆ. ಯಾವುದು ಪ್ರಚೋದನೆ? ನನಗೆ ಇತ್ತೀಚೆಗೆ ಕೇಳಿದ್ರು, ವಿಶ್ವ ಹಿಂದೂ ಪರಿಷತ್ನದೇ ಒಂದು ಕಾರ್ಯಕ್ರಮ. ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕರು ಎದ್ದು ನಿಂತ್ಕೊಂಡು ಅಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು, ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿದೆ, ಕಡಿಮೆ ಆಗಿದೆ, ಕಡಿಮೆ ಆಗಿದೆ ಅಂತ. ಕಡಿಮೆ ಆಗಿದ್ರೆ ಏನ್ ಮಾಡ್ಬೇಕು? ನಮ್ಮ ಹುಡುಗರನ್ನ 25ನೇ ವಯಸ್ಸಿಗೆ ಮದುವೆ ಮಾಡಿಸ್ಬೇಕು ಅಂತ. ಆದ್ರೆ ಪ್ರಾಬ್ಲಮ್ ಏನು ಅಂತಂದ್ರೆ, ನಮ್ಮ ಅಪ್ಪ ಅಮ್ಮಂದ್ರಿಗೆ ಒಂದೊಂದೇ ಗಂಡು ಮಕ್ಕಳು, ಅಪ್ಪ ಒಂದೇ ಹೆಣ್ಮಕ್ಳು, ಮಕ್ಕಳು ಒಂದೇ. ಆ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವನಿಗೊಂದು ಒಳ್ಳೆ ಕೆಲಸ ಸಿಗುವಂತೆ ಮಾಡ್ಬೇಕು, ಅವನ್ ಪಂಚರ್ ಅಂಗಡಿ ನಡೆಸಬಾರ್ದು ಅಂತ ಅವ್ರಿಗೆ ಮನಸ್ಸಿನಲ್ಲಿ. ಹೌದು ತಾನೆ? ಹೀಗಾಗಿ 25ಕ್ಕೆ ಮದುವೆ ಮಾಡ್ಲಿಕ್ಕೆ ಅಪ್ಪ ಅಮ್ಮ ಒಪ್ಕೊಳ್ಳಲ್ಲ. ಅವನು 28 ಆಗ್ಲಿ, ತನ್ನ ಕಾಲದಲ್ಲಿ ತಾನು ನಿಂತ್ಕೊಳ್ಳಿ, ಒಳ್ಳೆ ಉದ್ಯೋಗಕ್ಕೆ ಹೋಗ್ಲಿ, ಒಳ್ಳೆ ಮನೆ ಮಾಡ್ಲಿ, ಅವನು ಚೆನ್ನಾಗಿದ್ದು ಹೋಗ್ಲಿ ಅಂತ. ಎಲ್ಲರೂ ಹಂಗಿಲ್ಲ ರೀ. ಅನೇಕ ಮತ ಪಂಥಗಳು ಹೇಗಿವೆ ಅಂತಂದ್ರೆ, ಅವ್ರು ಎಷ್ಟೊತ್ತಿಗಾದ್ರೂ ಮದುವೆ ಆದ್ರೂ ಪರವಾಗಿಲ್ಲ ಅಂತ ಅನ್ಕೊಂಡಿರ್ತಾರೆ. ನಮ್ಮ ಹೇಗೆ ಅವರು ಬೇರೆಯವ್ರನ್ನ ಮದುವೆ ಆಗ್ತಾರೋ ಹಾಗೆ ಬೇರೆಯವ್ರನ್ನ ಮದುವೆ ಆಗ್ಲಿಕ್ಕೆ ಮಾಡಿ ಅಂತ. ನಾನು ಈಗ ಹೇಳಿದ್ದನ್ನ ಪ್ರಚೋದನಕಾರಿ ಅಂದ್ರೆ ನಾನೇನ್ ಹೇಳಿ, ನಾನು ಹೇಳ್ದೆ, ನಾನು ಹೇಟ್ ಸ್ಪೀಚ್ ಮಾಡ್ಲಿಲ್ಲ, ಲವ್ ಸ್ಪೀಚ್ ಮಾಡ್ತಾ ಇದ್ದೀನಿ, ಪ್ರೀತಿಸಿರಪ್ಪ ಅಂತ ಹೇಳ್ತಿರೋದು. ಅಲ್ಲ, ಜಗತ್ತಿನಲ್ಲಿ ಇದುವರೆಗೂ ಬದುಕುಳಿದಿರುವಂತ ಜಗತ್ತಿನ ಅತ್ಯಂತ ಪ್ರಾಚೀನ ಸಂಸ್ಕೃತಿ ಸಭ್ಯತೆ ಯಾವಾದ್ರೂ ಇದ್ರೆ ಅದು ನಮ್ಮ ಹಿಂದೂ ಸಂಸ್ಕೃತಿ. ಯಾರು ಬನ್ನಿ ಎದುರುಗಡೆ ನೋಡೇ ಬರ್ತೀನಿ ನಾನು.